So hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು <clears throat> morning to night routine, ನನ್ನ ಡೈಲಿ ಲೈಫಲ್ಲಿ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಸೊ ನಾನು ಮಾರ್ನಿಂಗ್ ಮೇಕೋವರ್ ಕ್ಲಾಸಿಗೆ ಬಂದು ಏನೆಲ್ಲ ಆಗುತ್ತೆ ಆ್ಯಂಡ್ ಮನೆಗೆ ಹೋದ್ಮೇಲೆಲ್ಲ ಏನಾಗುತ್ತೆ ಅಂತ ನಿಮ್ಮ ಹತ್ರ <clears throat> share ಮಾಡ್ಕೊತೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಟಿಲ್ the end ನೀವು ಈ ವ್ಲಾಗ್ನ ನೋಡಬೇಕು. ಸೊ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ.
ಸಿ, ಹಿಂಗೆ ಆದಷ್ಟು ಗೊತ್ತಾಗ್ತಿದ್ಯಾ? ಈಗ ನನಗೆ ಇಲ್ಲ, ಅವ್ರ ಫುಲ್ ಫೋಟೋ ಬೇಕಂದ್ರೆ ನಾನು ಏನಾಗಬೇಕು? ಹಿಂದಕ್ಕೆ ಹೋಗ್ಬೇಕು. ನಾನೇ ಏನ್ ಮಾಡ್ಬೇಕು? ನಾನೇ ಹಿಂದಕ್ಕೆ ಹೋಗಿ ಫುಲ್ ಫೋಟೋ ಕ್ಯಾಪ್ಚರ್ ಮಾಡ್ಬೇಕು.
ಇಲ್ಲಿ ನೋಡಿ, ಎಮ್ಮೆ ನೀರು ಕುಡಿತಾ ಇದೆ. ತಿಂದಾಯ್ತಮ್ಮ? ಫುಲ್ ಖಾಲಿ.
ಸೊ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಇತ್ತು, ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಇದು ನನ್ನ ಡಮ್ಮಿ. ಎಲ್ಲರಿಗೂ ಒಂದು ಡಮ್ಮಿ ಕೊಟ್ಟಿರ್ತಾರೆ ಆ್ಯಂಡ್ ಅದಕ್ಕೆ ನಾವು ಅದನ್ನು ಯೂಸ್ ಮಾಡಿಕೊಂಡು ನಾವು ಸೆಕ್ಷನಿಂಗ್ ಅಂತೆಲ್ಲ ಕಲಿಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈ ಥರ ಸೆಕ್ಷನಿಂಗ್ ಮಾಡಿ ವಿ, ಉಲ್ಟಾ ವಿ ಆ ಥರ ಎಲ್ಲ ತೆಗೆದು ಲೈಕ್ ಕರ್ಲ್ ಮಾಡಿದ್ರೆ ಯಾವ್ದು ವಾಲ್ಯೂಮೈಸ್ ಆಗಿರುತ್ತೆ ಆ ಥರ. ಒಬ್ಬೊಬ್ಬರಿಗೆ ತಿನ್ ಹೇರ್ಸ್ ಇರುತ್ತೆ, ಒಬ್ಬೊಬ್ಬರಿಗೆ ತಿಕ್ ಹೇರ್ಸ್ ಇರುತ್ತೆ. ತಿನ್ ಹೇರ್ಸ್ ಇರೋರಿಗೆ ವಿ, ಸೀದಾ ವಿ ಅಂದರೆ ಸ್ಟ್ರೈಟ್ ವಿ ತೆಗೆದ್ರೆ, ತೆಗೆದು ಕರ್ಲ್ ಮಾಡಿದ್ರೆ ನಾವು ಅವ್ರಿಗೆ ತುಂಬ ವಾಲ್ಯೂಮೈಸ್ಡಾಗಿ ಕಾಣುತ್ತೆ. ಅದೇ ತುಂಬ ವಾಲ್ಯೂಮ್ ಇರೋರಿಗೆ ಉಲ್ಟಾ ವಿ ತೆಗೆದು ನಾವು ಕರ್ಲ್ ಮಾಡಿದ್ರೆ ತುಂಬ ಲೈಕ್ ಅವ್ರಿಗೆ ಈಗ ವಾಲ್ಯೂಮ್ ಇರೋರಿಗೆ ತುಂಬ ವಾಲ್ಯೂಮ್ ಮಾಡಿದ್ರೆ ಇನ್ನೂ ಆಕ್ವರ್ಡಾಗಿ ಕಾಣುತ್ತೆ ಅಲ್ವಾ? ಸೊ ಆ ಥರ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕಲಿಯೋದಕ್ಕೆ. ಆ್ಯಂಡ್ <clears throat> box section, ಇಲ್ಲಿ ಐಬ್ರೋ ಆರ್ಚ್ ಇದೆಯಲ್ಲ ಅಲ್ಲಿ ತೆಗೆದು ಮಾಡಬೇಕು. ಆ್ಯಂಡ್ ಈ ಕಡೆ ear to ear section, crown section and back, lower back, ಈ ಥರ ತುಂಬ ವೆರೈಟಿಯಾಗಿ ಯೂನಿಕ್ ಆಗಿದೆ ಕಲಿಯೋದಕ್ಕೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗಾಗಿ ಕೂಡ ಇದೆ. And I am so enjoying. ಇದೆಲ್ಲ ಸ್ಟಾರ್ಟಿಂಗ್ ಕ್ಲಾಸಸ್ಸಲ್ಲಿ ನಮಗೆ ಹೇಳ್ಕೊಡ್ತಾ ಇದ್ದಿದ್ದು. ಫಸ್ಟ್ ಕರ್ಲಿಂಗ್ ಮಾಡೋದು, ಸ್ಟ್ರೈಟ್ನಿಂಗ್ ಮಾಡೋದೆಲ್ಲ. ಅದಾದಮೇಲಿಂದ ಕ್ರಿಂಪಿಂಗ್. ಇವಳು ನನ್ನ ಪಾರ್ಟ್ನರ್, ಸೊ ನನಗೆ ಕ್ರಿಂಪಿಂಗ್ ಮಾಡ್ತಾಯಿದ್ರು, ಬ್ಲೋ ಡ್ರೈ, ಕ್ರಿಂಪಿಂಗ್, ಸ್ಟ್ರೈಟ್ನಿಂಗ್ ಆ ಥರ. ನಮಗೆ ಪೇರ್ಸ್ ಕೊಟ್ಟಿದ್ದರು, ಅವ್ರಿಗೆ ನಾನು, ನಾನು ಅವ್ರಿಗೆ ಮಾಡಬೇಕು ಆ ಥರ. ಸೊ ಅವ್ರದ್ದು ಮಾತ್ರ ತುಂಬ curly hairs, but also I manage to do.
Crimping, crimping.
ಗೊತ್ತಿಲ್ಲ ನನಗೆ.
ಸೊ ಹಸ್ಬೆಂಡ್ ಬಂದಿದ್ದರು ಪಿಕ್ ಮಾಡೋದಕ್ಕೆ. ಅವ್ರ ಪಾಪ ಕ್ರಿಕೆಟಲ್ಲಿದ್ದರು, ಆದರೂ ಫೋನ್ ಮಾಡಿದ ತಕ್ಷಣ ಬಂದರು. ನನ್ನನ್ನು ನವ್ಯನ ಪಿಕ್ ಮಾಡಿದ್ರು. <clears throat> ಅವ್ರಿಗೆ ಇವತ್ತು ಟೂರ್ನಮೆಂಟ್ ಇತ್ತು, ಬಟ್ ನಾನು ಹೋಗೋಕ್ಕೆ ಆಗಲಿಲ್ಲ. ಯಾವಾಗಲೂ ಹೋಗ್ತಿದ್ದೆ, ನೋಡ್ತಿದ್ದೆ. ಈ ಸತಿ ಹೋಗಲಿಲ್ಲ, because class ಇರೋದ್ರಿಂದ ನನಗೆ ಹಾಲಿಡೇ ತೊಗೊಳಂಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅದಾದಮೇಲೆ <clears throat> ನವ್ಯನ ಡ್ರಾಪ್ ಮಾಡಿ ಸೀದಾ ನನಗೆ ಅಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಹತ್ರ ಕರ್ಕೊಂಡು ಹೋದರು. ಇದು ಅಪ್ಪು ಕಪ್ ಅಂತ ಪುನೀತ್ ರಾಜ್ಕುಮಾರ್ ಸರ್ ಲೈಕ್ ಹೆಸರಿಂದ ಒಂದು ಟೂರ್ನಮೆಂಟ್. ಆ್ಯಂಡ್ ತುಂಬ <laughs> ಖುಷಿಯಾಗುತ್ತೆ, ಅವ್ರಿಗೆ ಅವರಿಗೋಸ್ಕರ ಆಡೋದು ಅಲ್ವಾ. ಸೊ ನನ್ನ ಹಸ್ಬೆಂಡ್ಗೂ <clears throat> cricket ಅಂದರೆ ತುಂಬ ಇಷ್ಟ. ಸೊ ಟೂರ್ನಮೆಂಟ್ಸ್ ಬಂದಾಗೆಲ್ಲ ಅವರು ಸೆಲೆಕ್ಟ್ ಆಗ್ತಾರೆ. ಅಂದರೆ ಅವ್ರು ಯಾವಾಗಲಿಂದನೂ ಆಡ್ತಾ ಬಂದಿರೋದ್ರಿಂದ ಎಲ್ಲ ಸೇರಿ ಲೈಕ್ ಬ್ಯಾಕ್ ಮುಂದೆ ಪಾಸ್ಟ್ ಕ್ರಿಕೆಟ್ನೆಲ್ಲ ನೋಡ್ತಾರೆ ಹೇಗೆ ಮಾಡಿದ್ದಾರೆ ಅಂತ. ಇದು ಸ್ಟೇಟ್ ಲೆವೆಲ್ ಕಡೆಯಿಂದ ಒಂದಷ್ಟು ಒಂದು ಮೂರ್ನಾಲ್ಕು ಜನ ಕ್ರಿಕೆಟರ್ಸ್ ಬಂದಿರ್ತಾರೆ. ಆ್ಯಂಡ್ ಲೋಕಲಲ್ಲಿ ಒಂದಿಬ್ಬರು ಜನ. ಆ್ಯಂಡ್ ಈ ಥರ ಯಾವಾಗಲೂ ಟೂರ್ನಮೆಂಟ್ಸ್ ಆಡೋದ್ರು <laughs> ಅಂತ ಯಾವಾಗಲೂ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋರನ್ನ ಒಂದಷ್ಟು ಜನನ ಎಲ್ಲ ಆಯ್ಕೆ ಮಾಡಿರ್ತಾರೆ. <clears throat> So ಅವ್ರ ಜೊತೆ ಆಡ್ತಾರೆ. ತುಂಬ ಚೆನ್ನಾಗಿತ್ತು ಆ್ಯಂಡ್ ನೀಟಾಗಿ ಆರ್ಗನೈಸ್ ಮಾಡಿದರು. ನಮಗಂತೂ ಲೈಕ್ ನನಗೆ ತುಂಬ ಖುಷಿಯಾಗಿತ್ತು. ಲೈಕ್ ಇದು ಯೂನಿಫಾರ್ಮ್ ಎಲ್ಲ ಅವರೇ ಕೊಟ್ಟಿದ್ದು ಈ ಸತಿದು. ಚೆನ್ನಾಗಿತ್ತು ಅವ್ರದ್ದು ಕ್ರಿಕೆಟ್ ಯೂನಿಫಾರ್ಮ್ ಕೂಡ. ಹಾಗೆ ಅದನ್ನು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಎತ್ಕೊಂಡೈತೆ.
ತುಮಕೂರಲ್ಲಿ ಹೊಗೆ ಕಾಣಿಸ್ತಾ ಇದೆಯಾ? ಓ ಮೈ ಗಾಡ್, ಎಲ್ಲಿ ಏನಾಯ್ತೋ ದೇವ್ರೇ. ಟ್ರಾನ್ಸ್
ದೂರ ಆಯ್ತು ಅದು, ತುಮಕೂರಲ್ಲ, ಇಲ್ಲೆಲ್ಲ ಅದು ದೂರ ಇರೋದು.
ಹೌದಾ?
ಸೊ ಓರಿಯೋ ಮಿಲ್ಕ್ ಶೇಕ್ ನನ್ನ ಹಸ್ಬೆಂಡ್. ಸೊ ಇವತ್ತು third day of third day ಕ್ಲಾಸ್ಗೆ ಹೋಗಿ ಬಂದ್ವಿ. ಸೊ ಇವತ್ತು ಕ್ರಿಂಪಿಂಗ್ ಎಲ್ಲ ಹೇಳ್ಕೊಟ್ರು, ಬ್ಲೋ ಡ್ರೈ ಕ್ರಿಂಪಿಂಗ್. ಸೊ ನೀವು ನೋಡ್ತಾ ಇರ್ಬೋದು ಕ್ರಿಂಪಿಂಗ್ ಇದು. ಸೊ ತುಂಬ ಲೇಟ್ ಆಯಿತು ಆ್ಯಕ್ಚುಲಿ ಕ್ಲಾಸಿಂದ ಬರೋಷ್ಟರಲ್ಲೇ ಫೈವ್ ಆಗಿಬಿಟ್ಟಿತ್ತು. ಆಮೇಲೆ ಹಸ್ಬೆಂಡ್ ಕ್ರಿಕೆಟ್ ಟೂರ್ನಮೆಂಟ್ ಕೂಡ ಇತ್ತು. ಸೊ ಅಲ್ಲಿ ಹೋಗಿ, ಅಂದರೆ ಅವರು ಆಲ್ರೆಡಿ ಆಡ್ಬಿಟ್ಟಿದ್ರು. ಯಾವಾಗಲೂ ಹೋಗಿ ನೋಡ್ತೀನಿ, ಈ ಸತಿನೇ ನೋಡೋಕ್ಕಾಗಿರಲಿಲ್ಲ. ಈ ಸತಿನೇ ಅವ್ರು ಕ್ರಿಕೆಟ್ ನಾನು ನೋಡೋಕ್ಕಾಗಿರಲಿಲ್ಲ. ಅಂದರೆ ಆದರೂ ವಿನ್ ಆಗಿದ್ದಾರೆ ಆ್ಯಂಡ್ ತುಂಬ ಖುಷಿಯಾಗುತ್ತೆ. ಸೊ ಇವಾಗ ನಾಳೆ ನಾಳಿದ್ದು ನನಗೆ ರಜಾ ಇದೆ, ಸೊ ಕ್ಲಾಸ್ ಇಲ್ಲ. ಸೊ ಅವಾಗ ಹೋಗಿ ಹಸ್ಬೆಂಡ್ ಕ್ರಿಕೆಟ್ನ ನೋಡ್ತೀನಿ. ಸೊ ಬ್ಯಾಕ್ ಸೈಡೆಲ್ಲ ನೋಡ್ಬೋದು ನೀವು.
ಇದು ಒಂದು ಡೇ ನಾವು ಹೇರ್ ವಾಶ್ ಮಾಡೋ ತನಕ ಇರುತ್ತೆ ಹಾಗೇನೆ. ಸ್ವಲ್ಪ ಮಲ್ಕೊಂಡೆಲ್ಲ ಹಚ್ಚಿದ್ರೆ ಹೋಗ್ಬೋದು, ಬಟ್ ಇರುತ್ತೆ ಆಲ್ಮೋಸ್ಟ್. ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲಾದರೂ ಒಂದು ಸ್ವಲ್ಪ ತಿನ್ಕೊಂಡು ಕುಡ್ಕೊಂಡು ಮತ್ತೆ ಸಿಗ್ತೀನಿ. ಬೇಕು ಇವರು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ನನಗೂ ನನ್ನ ಹಸ್ಬೆಂಡಿಗೆ. ಆ್ಯಂಡ್ is so tired ಪಾಪ. ಅವ್ರಿಗೆ ತುಂಬ ಬಿಸಿಲಲ್ಲಿತ್ತು ಅವ್ರದ್ದು ಗೇಮು, ಆ್ಯಂಡ್ ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಇವಳು ನಾವು ಬಂದಿದ ತಕ್ಷಣ ಹೆಂಗೆ ಆಡಿದ್ಲು ಗೊತ್ತಾ ಪಾಪ. ಬೆಳಗ್ಗೆ ಹೋಗಿದ್ದಲ್ವಾ, ಮಿಸ್ ಮಾಡ್ಕೊಂಬಿಟ್ಟಿದ್ಲು ತುಂಬ. ಈಗ ಒಂಚೂರು ಸಮಾಧಾನ ಆಗಿರ್ಬೋದು ಅಲ್ಲ ಬೇಬಿ? ಶಮ ಚೆನ್ನಾಗಿದ್ದಲ್ಲ ಬಂಗಾರಿ, ಶಮ ಚೆನ್ನಾಗಿದ್ದಲ್ಲ ಬಂಗಾರಿ. Second day cricket, all the best. ನಾನು ಮೊಬೈಲಲ್ಲೇ ನೋಡ್ತೀನಿ, ಹುಷಾರು. ಹ್ಞೂ ನಾನು ಬರೋದಾರೆ ಹೇಳ್ತೀನಿ. ಮುಚ್ಚೋಯ್ತಾ? ಅಯ್ಯಪ್ಪ, ಕಚ್ಚದ ಹೊಡಿತೀನಿ. ಯಾಕೋ ಲೇ, ಯಾಕೋ? ಹ್ಞೂ ಹೋಗಮ್ಮಂಗೆ ಕಚ್ತೀಯಾ ಇದು?
ಹುಡುಗ ಅಲ್ವಾ, ಇದು ಜಾಸ್ತಿ.
ಸಿಟ್ಟು ಜಾಸ್ತಿ.
ಅವನಾ?
ಹುಡುಗಿ ಆಗಿದ್ರೆ ಬೇಗ ಮಿಂಗಲ್ ಆಗ್ತವೆ.
ಮುಡ್ಸ್ಕೊಳ್ಳೋ.
ಸೊ ಈ ಸಣ್ಣ ಮರಿ ಬಂದು ನಮ್ಮ ನೇಬರ್ ಅವ್ರದ್ದು. ಸೊ ಅವರಿಗೆ ನೈಟು ಸಿಕ್ಕಿರೋ ನಾಯಿ ಮರಿ ಇದು. ಯಾರೋ ಮನೆ ಹತ್ರ ತಂದು ಬಿಟ್ಬಿಟ್ಟಿದ್ದಾರೆ ಪಾಪ. ಅದು ಸೌಂಡ್ ಮಾಡ್ತಿದ್ದಿದ್ದು ನೋಡಿ ಅಕ್ಕಪಕ್ಕದವ್ರು ಕೇಳಿದ್ದಾರೆ ಯಾರ್ದಿದು ಅಂತ, ಯಾರು ನಮ್ಮದಲ್ಲ ಅನ್ನೋದಕ್ಕೆ. ಪಾಪ ಅವರು ಡಾಗ್ ಲವರ್ಸ್, ಅವರೇ ಸಾಕೊಂಡಿದ್ದಾರೆ. ತುಂಬ ಕ್ಯೂಟ್ ಅಲ್ವಾ? ಸೊ ಮಿಯಾಗೆ ಫುಡ್ ತಿನ್ನಿಸ್ತಾ ಇದ್ದೆ. ಯಾವಾಗಲೂ ತಿನ್ನಿಸ್ತೀನಿ, ಒಂದೊಂದ್ಸತಿ ತಿನ್ಸೋಕ್ಕಾಗಿಲ್ಲ ಅಂದರೆ ಅಮ್ಮ ತಿನ್ನಿಸ್ತಾರೆ. ಲೇ ಲೇ ಒಳಗೆ ಬಾರೆ.
ಕಾಲ್ ಹಿಡ್ಕೊಂಡಿದ್ದೀನಿ.
ಅಯ್ಯೋ ಯಾರು ಅಲ್ವಾ? ವಾವ್, ಇವತ್ತು ಕ್ಲಾಸ್ ಮುಗಿಸ್ಕೊಂಡು ಇಲ್ಲಿ ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಯಾರೂ ಇಲ್ಲವೇ ಇಲ್ಲ. ಬಟ್ ಇಲ್ಲಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಸಿ ಬ್ಯಾಕು ಮಾಡ್ಕೋತೀರಾ, ಬ್ಯಾಕು ವರ್ಗು ಸೇಮೇ ಇರುತ್ತೆ. ಬ್ಯಾಕು ಮಾಡಿಕೊಂಡು ಕರ್ಲ್ ಮಾಡೋಕ್ಕೂ ಮುಂಚೆ, ಬ್ಯಾಕು ಮಾಡಿಕೊಂಡು ಕರ್ಲ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತೀರಾ, ಸೈಡ್ಸ್ ಇಂದ ಸ್ವಲ್ಪ ಕೂದಲನ್ನ ತಗೊಂತೀರಾ. ಎರಡು.
ಸೊ ನಾನು ಈ ವಿಡಿಯೋಸ್ಗೆಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ because ನನಗೆ ಕಾನ್ವರ್ಸೇಷನ್ ನಂಗೆ ಹಾಕಬೇಕು ಅಂತ ಇಷ್ಟ, ಬಟ್ ಸಾಂಗ್ಸ್ ಹಾಕಿರ್ತಾರೆ ಆ್ಯಂಡ್ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಫೋರ್ತ್ ಡೇ ಆ್ಯಂಡ್ ಕರ್ಲಿಂಗ್ ಮಾಡಿಸಿದ್ರು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಡಮ್ಮಿ. ಅದ್ರದ್ದೊಂದು ಗ್ಲಿಮ್ಸ್ ತೋರಿಸೋಣ ನಿಮ್ಮ ಹತ್ರ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರದು ಚೆನ್ನಾಗಿ ಬಂದಿತ್ತು, ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡಿದರು, ಔಟ್ ಕರ್ಲ್ಸ್, ಇನ್ ಕರ್ಲ್ಸ್ ಆ ಥರ. ತುಂಬ ವೆರೈಟಿ ಆಫ್ ಕರ್ಲ್ಸ್ ಬರುತ್ತೆ. ಮ್ಯಾಗಿ ಕರ್ಲ್ಸ್, ಸಾಫ್ಟ್ ಕರ್ಲ್ಸ್, ಇಲ್ಲಾಂದರೆ ಈ ಥರ ಔಟ್ ಕರ್ಲ್, ಇನ್ ಕರ್ಲ್ಸ್ ಆ ಥರ. ತುಂಬ ನನಗೆ ಆ್ಯಕ್ಚುಲಿ ಇದೆಲ್ಲ ಗೊತ್ತೇ ಇರಲಿಲ್ಲ, ಏನೋ ಒಂದು ಮಾಡಬೇಕು ಆ ಥರ ಅಂದ್ಕೊಂಡಿದ್ವಿ, ಬಟ್ ಇವಾಗ ಗೊತ್ತಾಗ್ತಾಯಿದೆ ಇಷ್ಟೊಂದೆಲ್ಲ ವೆರೈಟೀಸ್ ಇದೆ ಅಂತ.
ನೆಕ್ಸ್ಟ್ ಒನ್ ಏನಾಯ್ತು ಈಗ ಕೂದಲಿಗೆ ಲಾಕ್ ಆಯಿತು. ಆಮೇಲೆ ನಾನು ಉಪಯೋಗಿಸೋದು ಡಾಟ್ ಟ್ಯೂಬ್ ಪಿನ್ಸ್. ಇಲ್ಲಿ ನನಗೆ ಅವ್ರು ಇದು ಕೊಡ್ತಾ ಇದ್ದಾರೆ, ಡಾಟ್ ಟ್ಯೂಬ್ ಪಿನ್ಸ್ನ ಯೂಶ್ವಲಿ ಉಪಯೋಗಿಸೋದು. ಹಂಗೆ ಉಪಯೋಗಿಸ್ದಾಗ ಏನಾಗುತ್ತೆ, ಇಲ್ಲೂ ಲಾಕ್ ಆಗಿಬಿಡುತ್ತೆ, ಇದೆಲ್ಲ ವೇವಿ.
ಅಂದೆ ಇವಳು ನಾಳೆಯಿಂದ ಯೂಟ್ಯೂಬ್ ಮಾಡ್ತಾಳಂತೆ, ಖಂಡಿತ ಇವಳು ಯಾರು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ರಿವ್ಯೂ ಕೊಟ್ಟಿದ್ರೆ ರಿವ್ಯೂ ಕೊಡ್ತಾ ಇದ್ರೆ ನನ್ನ ರಿವ್ಯೂ ತಗೊಂತಾ ಇಲ್ಲ ಅವರು.
ಓಹೋ ಹೋ ಹೋ.
ಎಸ್, ಯಾಕಂದ್ರೆ ಫೇವರ್ ಆಗಿ ನಾನು ರಿವ್ಯೂ ಮಾಡ್ತಿಲ್ಲ ಅಂತ.
ಹಾ, ಪರವಾಗಿಲ್ಲ, ನಲ್ವತ್ತು ರೂಪಾಯಿ ಡೈರಿ ಮಿಲ್ಕ್ ಕೊಡಿಸ್ತೀನಿ, ಪ್ಲೀಸ್ ಮಾಡು.
ಅದೇ
ಆಗಲ್ಲ, ನಲ್ವತ್ತು ರೂಪಾಯಿ ಡೈರಿ ಮಿಲ್ಕಿಗೆಲ್ಲ ಜನ.
ಆಯಿತು, ದೊಡ್ಡ ಸಿಲ್ಕೆ ಕೊಡಿಸ್ತೀನಿ.
ಪಿಜ್ಜಾ ಅಂದಲ್ಲ ಇವಾಗ, big size pizza.
Oreo
Large large size.
ಹಾ, ಲಾರ್ಜ್ ಲಾರ್ಜ್ ಸೈಜ್ large size ಇಂದು
ಎಲ್ಲ ಲಾರ್ಜೇ ಬೇಕು.
Medium.
ಏನ್ ಡಾಮಿನೋಸ್ ಇಂದೆನ್ನೆ.
ನನಗಿದಿಷ್ಟ ಆಯ್ತು.
ಸೊ ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಈ ವ್ಲಾಗಲ್ಲೇ ನಾನು ಈ ಈ ಸಂಕ್ರಾಂತಿ ವ್ಲಾಗ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, because ನಾವೇನು ಗ್ರ್ಯಾಂಡಾಗಿ ಹಬ್ಬ ಮಾಡಿರಲಿಲ್ಲ. ಗೊತ್ತು ನಿಮಗೆ, ಈ ಸತಿ ನಮಗೆ ಹಬ್ಬ ಇರಲಿಲ್ಲ ಯಾವುದು, ಒಂದು ವರ್ಷದ ತನಕ ಯಾವುದು ಗ್ರ್ಯಾಂಡಾಗಿ ಹಬ್ಬ ಮಾಡೋಂಗಿಲ್ಲ ಅಂತ. ಆದ್ರೂ ಸಿಂಪಲಾಗಿ ಇರೋ ಹೂವು ಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Happy Sankranti, happy Sankranti ಮಗನೇ. Happy Sankranti Vishmi.
Thank you, same to you.
ಎಲ್ಲರಿಗೂ ಹೇಳಿ, ಎಲ್ಲ ನೋಡ್ಕೊಂಡು ಹೇಳಿ ಹೇಳಿ.
ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಹ್ಯಾಪಿ ಸಂಕ್ರಾಂತಿ.
ಇವತ್ತು ನಾವು ಫುಲ್ ಸಿಂಪಲಾಗಿ ಪೂಜೆ ಮಾಡ್ತಾ ಇದ್ದೀವಿ, ನಮ್ಗೆ ಹಬ್ಬ ಇಲ್ಲದ ಕಾರಣ. ಸೊ ಮಾಮೂಲಿ ಪೂಜೆನೇ ಮಾಡ್ತಾ ಇದ್ದೀವಿ.
ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು, ಅಮ್ಮ, ನವ್ಯ ಎಲ್ಲ ಫೋಟೋಸ್ ತೊಗೊಂಡ್ವಿ. ಮತ್ತು ನನ್ನ ಹಸ್ಬೆಂಡ್, ಮಿಯಾ ಎಲ್ಲ.
ಲೈ ಇಕ್ಕಟ್ರವೇ ಅದೇನು ಹಂಗ ಅಯ್ಯ ಅದ್ರ ಎತ್ಕೊಂಬಿಟ್ಟಾರಮೇಲೆ ಹಂಗೆ.
ಕೈ ಇದೆ ಬಿಟ್ಕೊಂಡು ಒಳ್ಳೆ.
ಬ್ಯಾಂಬು, ಇದು ಬ್ಯಾಂಬುನಾ?
ಹ್ಮ್ ಬ್ಯಾಂಬು ಟ್ರೀ ಎಲ್ಲ. ಅದೇ ನಾವು ಮನೇಲಿ ಹಾಕೊಂಡಿದೀವಲ್ಲ, ಮ ಮನೇಲಿ ಹಾಕಿದೀವಲ್ಲಮ್ಮ.
ಅದು ಉದ್ದ ಬೆಳೆದ್ರೆ ಹಿಂಗಾಗತ್ತಾ?
ಹಾ.
Meals North Indian meals ಅಡಕ್ಕೆ ಮನೇನ.
ಇಷ್ಟು ಉದ್ದಕ್ಕೆ ಬೆಳ್ಕೊಂಡಿರೋದು ಇದು.
ಸೊ ನನ್ನ ಹಸ್ಬೆಂಡ್ ರಾಯಲ್ ಹೆವನ್ ರೆಸ್ಟೋರೆಂಟಿಗೆ ಕರ್ಕೊಂಡು ಬಂದಿದ್ದರು. ಅದು ನಾನು ನಿಮಗೆ ಇದ್ರದ್ದು ಓಪ್ನಿಂಗ್ ಕೂಡ ತೋರಿಸಿದ್ದೀನಿ. ಅದೇ ನನ್ನ ಹಸ್ಬೆಂಡ್ ಕೊಲೀಗ್ ಪ್ರದೀಪ್ ರಾಜ್ ಅವರ ಅಂಕಲ್ ರೆಸ್ಟೋರೆಂಟ್. ಆ್ಯಂಡ್ ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ. ನಾವು ಶಿಜ್ವಾನ್ ಪನ್ನೀರ್ ಫ್ರೈಡ್ ರೈಸ್ ಮತ್ತು ಪನ್ನೀರ್ ಗ್ರೇವಿ, ರೋಟಿ ಮತ್ತು ಮಶ್ರೂಮ್ ಗ್ರೇವಿ ಒಂದಷ್ಟೆಲ್ಲ ನಾವು ಆರ್ಡ್ರ್ ಮಾಡಿದ್ವಿ. ಫುಡ್ಸ್ ಎಲ್ಲ ಚೆನ್ನಾಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು ವ್ಯೂ ಕೂಡ. ಏನೋ ಒಂಥರ ಲೈಕ್ ನೇಚರ್ ಮಧ್ಯದಲ್ಲಿ ಊಟ ಮಾಡ್ತಿರೋವಂಥ ಫೀಲು. ಮಿಯಾನು ತುಂಬ ಎಂಜಾಯ್ ಮಾಡಿದ್ಲು.
ನೋಡೆ ಲೈ, ಹೇಯ್ ಮಿಯಾ ಬೇಬಿ ರೀ, ಅಲ್ಲಿ ತನಕ ಓಡ್ರಿ, ನಿಮ್ಮಿಂದ ಓಡ್ಬತ್ತಾಳೆ, ಓಡ್ರಿ. ಮಿಯಾ ಮಿಯಾ ಕರ್ಚಣ. ಏಯ್ ಏಯ್ ಅಯ್ಯಯ್ಯಯ್ಯಯ್ಯೋ. ಮಾಡಿದ್ರೆ ವಿಡಿಯೋ ಮಾತಾಡ್ತೀನಿ. ಏನು ತಿಂತಾ ಇದೆಯಾ?
ಚಪ್ಪಿಣನೇ.
ಇಲ್ಲಿ ಹಿಂಗೆ ಇಟ್ಕೋ.
ಸೊ ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನಮಗೆ ಹಬ್ಬ ಇರಲಿಲ್ಲ, ಸೊ ಮಾಮೂಲಿ ಪೂಜೆ ಮಾಡಿ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಆಮೇಲೆ ರೆಸ್ಟೋರೆಂಟ್ಗೆ ಹೋಗಿದ್ವಿ, ಅಲ್ಲೆಲ್ಲ ಊಟ ಮಾಡಿಕೊಂಡು ಬಂದು ಹಂಗೆ ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಿ ಮನೆಗೀಗ. ಫುಲ್ಲು ಸುಸ್ತಾಗ್ಬಿಡ್ತು ಬೆಳಗ್ಗೆ ಓಡಾಡಿ ಓಡಾಡಿ. ಈಗ ಚೆನ್ನಾಗೆಲ್ಲ ತಿನ್ನು ಊಟ ಮಾಡಿದ್ವಲ್ಲ, ಫುಲ್ ಸುಸ್ತಾಗಿತ್ತು. ಸೊ ರೆಸ್ಟ್ ಮಾಡ್ತಾಯಿದ್ದೀವಿ. <laughs> ಸೊ ಆ್ಯಕ್ಚುಲಿ ಇವತ್ತು ಮೂವಿಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಎಲ್ಲ ಬುಕ್ ಆಗಿದೆ.
ನೈಟ್ ಶೋ ಇದೆ, ಬಟ್ ಹೋಗೋಕ್ಕಾಗುತ್ತೆ ಗೊತ್ತಿಲ್ಲ. ಇದು ತುಂಬ ಲೇಟ್ ಆಗುತ್ತೆ ಅಂತ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಹತ್ರದೆಲ್ಲ ಒಂಚೂರು ಹೋಮ್ವರ್ಕ್ ಕೊಟ್ಟಿದ್ರು, ಅಂದರೆ ಒಂಚೂರು ಮಾಡ್ಕೊಂಬನ್ನಿ, ಅದು ಇದು ಹೇರ್ ಸ್ಟೈಲ್ಸ್ ಅಂತ ಅದನ್ನು ಹೋಮ್ವರ್ಕ್ ಮಾಡಬೇಕು. ಸ್ವಲ್ಪ ರೆಸ್ಟ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಹಾಗೆ ಈವ್ನಿಂಗ್ ನವ್ಯ ತಂಗಿ ಮೋನಿಕಾ ಆ್ಯಂಡ್ ಅವ್ಳ ಫ್ರೆಂಡ್ ಬಂದಿದ್ದರು. ಹಾಗೆಯೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅವ್ರ ಫ್ರೆಂಡ್ ಬಂದಿದ್ದರು ಅವ್ರ ಮನೆಗೆ ಅಂತ ಮೋನಿಕಾ ಕರ್ಕೊಂಡು ಬಂದಿದ್ಲು ಮನೆಗೆ. ಹಾಗೆ ಮಾತಾಡಿಸ್ತಾ ಇದ್ವಿ. ಆ್ಯಂಡ್ ಅವಳು ಸೌಮ್ಯ ಅಂತ, ಆ್ಯಂಡ್ ನೆಕ್ಸ್ಟ್ ಪೋರ್ಟ್ಫೋಲಿಯೋ ಶೂಟಿಗೆ ಬರ್ತೀನಿ ಅಕ್ಕ ಅಂತ ಹೇಳಿದಾಳೆ.
ಹ್ಞೂ ನಮ್ಮ ಹುಡುಗಿ ನಮ್ಮ ಹುಡುಗಿ ಥರ ಯಾವ ಮರಿನೂ ಇಲ್ಲ, ಯಾವ ನಾಯಿನೂ ಇಲ್ಲ. ಒಂದು intelligent baby, intelligent queen of the Karnataka,
ಮುದ್ದು ಮುದ್ದು ಜಾಸ್ತಿ, ಮುದ್ದು ಜಾಸ್ತಿ.
intelligent beauty of my Karnataka.
So ಇವತ್ತಿನ ಒಂದು ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. So small vlog, small Sankranti vlog. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವ್ಲಾಗ್ ಜೊತೆ. Until then take care, bye bye, see you friends.